Hi friends, welcome to Sahana Kairuchi.
Hi friends,
ಇವತ್ತು ಏನು ಮಾಡು ಮಮ್ಮಿ?
ಇವತ್ತು gobirice ಮಾಡೋಣಪ್ಪ.
gobirice.
ಅದು ಮಸ್ತ್ ಆಕೈತ್ರಿ, ಭಾಳ ಚಲೋ ಆಕೈತ್ರಿ. ಅದನ್ನ ಬರ್ರಿ ಫ್ರೆಂಡ್ಸ್, ಹೆಂಗೆ ಮಾಡೋದು, ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ ಬರ್ರಿ.
ಮಮ್ಮಿ, ಈಗ ಏನೇನು ಹಾಕಾಳತಿ?
ಇದು ಒಂದು ಗೋಬಿ ಇದು.
ಒಂದು ಗೋಬಿ.
ಹಾಂ, ಒಂದು ಗೋಬಿ ಇದೆ. ಸ್ವಚ್ಛ ಕ್ಲೀನ್ ಮಾಡಿ ತೊಳ್ಕೊಂಡು ಉಪ್ಪಿನ ನೀರೊಳಗೆ ಇಟ್ಟಿದ್ದೆ ಇದನ್ನು ನೆನೆಹಾಕಕ್ಕೆ.
ಹಾಂ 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 ಹಾಂ
ಅಂದ್ರೆ ಹುಳ ಪಳ ಏನಾದ್ರು ಮ್ಯಾಗ ಬರ್ತಾವೆ.
ಹಾಂ, ಹೌದು ಹೌದು.
ಹಾಂ, ಅದಕ್ಕೆ ಈಗ ಮಸಾಲೆ ಏನೇನು ಬೇಕಂತ ಹಚ್ಕೊಂಬರೋಣ ಬರ್ರಿ.
ಮಮ್ಮಿ, ಈಗೇನು ಉಪ್ಪ?
ಉಪ್ಪು ಹಾಕೋತ ನೋಡಪ್ಪ, ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪ ಇದು ಸಣ್ಣಗೆ ತೊಗೋಬೇಕಿಲ್ಲ ಮಮ್ಮಿ?
ಸಣ್ಣದಿಲ್ಲಪ್ಪ ಅದು. ಆಮ್ಯಾಗ ಖಾರ,
ಹಸಿ ಖಾರ. ಏ, ಒಣ ಖಾರ, ಒಣ ಖಾರ.
ಇಲ್ಲ ಒಣ ಖಾರ ಇದು, ಒಣ ಖಾರ ಹಾಕೊಳತ್ತೀನಿ. ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲೆ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಆಮ್ಯಾಗ ಪೆಪ್ಪರ್ ಪೌಡ್ರ್ ಅದು ಒಂದು ಅರ್ಧ ಸ್ಪೂನ್ ಅಷ್ಟು,
ಈಗೇನು ಮಮ್ಮಿ? ಹ್ಞೂ, ಅರ್ಶಿನ. ಹ್ಞೂ, ಹಾಂ,
ಮೈದಾ ಹಿಟ್ಟು ಒಂದು ಸ್ಪೂನ್ ಅಷ್ಟು.
ಹ್ಞೂ ಹ್ಞೂ,
ಇದು ನೋಡಪ್ಪ ಗೊಂಜಾಳ ಹಿಟ್ಟು ಅಂತಾರೆ ಅದಕ್ಕೆ.
ಕಾರ್ನ್ಫ್ಲವರ್.
ಹಾಂ, ಇದು ಒಂದು ಸ್ಪೂನ್ ಅಷ್ಟು. ಇನ್ನೊಂದು ಸ್ವಲ್ಪ ಹಾಕ್ಕೊಂಬಿಡ್ತೇನೆ, 1.5 ಸ್ಪೂನ್ ಅಷ್ಟು ನೋಡಪ್ಪ.
ಹಾಂ, ಮಸ್ತ್ ಆಕೈತಿ.
ಆಮ್ಯಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ಅಷ್ಟು.
ಹ್ಞೂ, ಎಲ್ಲ ಬೆಳ್ಳುಳ್ಳಿ ಪೇಸ್ಟ್.
ಒಂದು ಸ್ಪೂನ್ ಅಷ್ಟು. ಇದನ್ನೆಲ್ಲ ಕುಡಿಸಿಕ ಮಿಕ್ಸ್ ಮಾಡ್ತೇನೆ.
ಹ್ಞೂ,
ಹೀರೋ, ಗೋಬಿ ಮಂಚೂರಿ ಬೇಕಾ? ಗೋಬಿ ಮಂಚೂರಿ ಮಾಡಕತ್ತೀರ ಇವತ್ತ? ತಿನ್ನಕ್ ಬಂದಿ? ಅಯ್ಯೋ ಹ್ಞೂ ಅಂತ ವಾಸನೆ ಬಂದೈತಿ. ಒಲಿ. ಸ್ವಲ್ಪ ನೀರು ಹಾಕೊಳತ್ತೇನಪ್ಪ ಇದಕ್ಕೆ.
ನೀರೇ ಸಾಕು ಸಾಕು ಸಾಕು.
ಸ್ವಲ್ಪ ಹಾಕೊಂಬಿಡ, ಅಂದ್ರೆ ಅದು ಪೂರ ಹಿಟ್ಟು ಮಸಾಲೆ ಎಲ್ಲ ಹತ್ಕೋತೈತಿ ಹಿಟ್ಟಿಗೆ.
ಅಂದ್ರೆ ಅದು ಸ್ವಲ್ಪ ಹಿರ್ಕೊಲಿ. ಮಮ್ಮಿ, ಈಗೆಲ್ಲ ಕಲ್ಸಿದಿ?
ಕಲ್ಸಿದೆಪ್ಪ. 5 ನಿಮಿಷ ನೆನೆಕಾಗಿ ಬಿಟ್ಬಿಡೋಣ ಇದನ್ನ.
ಹಾಂ, ಹ್ಞೂ, ಭಾಳ ನೀರಂಗೆ ಆಗಿಲ್ಲ ಅದ?
ಹಾಂ ಇಲ್ಲ ಇಲ್ಲ, ಚಲೋ ಆಕೈತಿ ನೋಡಿ. ಎಲ್ಲ ಹತ್ಕೊಂಡೈತಿ ನೋಡಿ, ಎಲ್ಲ ಹತ್ಕೊಂಡ್ಬಿಟ್ಟೈತಿ.
ಹಾಂ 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 ಮಮ್ಮಿ. ಮಮ್ಮಿ, ಎಣ್ಣೆ ಫುಲ್ ಬಿಸಿ ಆಗೈತಿ, ಸ್ವಲ್ಪ ಬಿಟ್ಕೊಂಡು ನೋಡಿ ನಾವು.
ಬಿಸಿ ಆಗೈತೆ ಅದು. ಈಗ ನಾವು ಹಾಕೊಳ್ಳೋಣ,
ಹ್ಞೂ, ಹಗರ ಹಗರ
ಒಂದು ಒಂದು ಗೋಬಿ ಹಾಕೊಂಬಿಡೋಣ.
ಗೋಬಿ. ಗೋಬಿ ರೆಡಿ ಆಗ್ಯಾವ ನೀವು?
ರೆಡಿ ಆಕೈತಪ್ಪ. ಈಗ ಹೊಳಿಸಿ ಹಾಕೊಂಬರ್ತೀನಿ ನೋಡಿ ಗೋಬಿ.
ಬಳಸಿ ಹಾಕೋಬೇಕನ?
ಹಾಂ,
ಹಗರ ಹಗರ ಬಳಸಿ ಗಿಳಿಸಿನ ಅದು ಪಕ್ಕ ಹಿಡ್ಕೋ, ಅಂದ್ರೆ ಗ್ರಿಪ್ ಆಕೈತಿ.
ಇಲ್ಲ ಸುಲ್ತಾನ ನೋಡಿ ಹೆಂಗೆ ಆಗ್ತಾವ ನಮ್ಮ ಗೋಬಿ, ಮಸ್ತಾಗೈತಲ್ಲ, ಬಿಡ್ಸ್ಕೊಳತ್ತ ನೋಡಿ, ಅಂಟ್ಕೊಂಡ್ಬಿಟ್ಟ ನೋಡಪ್ಪ.
ಆ ಮಮ್ಮಿ, ಹಾಂ, ಮಸ್ತ್ ಆಗತ್ತಲ್ಲ ಮಮ್ಮಿ. ಬಿಡಿಸ್ಕೋ ಅವ.
ಬಿಡಿ ಬಿಡಿ ಅದು ನೋಡಿ
ಹಾಂ.
ಆಗ್ಬೇಕು, ಚಲೋ ಆಗ್ಬೇಕು ಇನ್ನು. ನಾವು ಗೋಬಿ ಒಂದು ಫಸ್ಟ್ ಕ್ಲಾಸ್ ಮಾಡ್ಕೊಂಡ್ಬಿಟ್ವಿ ಅಂದ್ರೆ ಗೋಬಿ rice ಮಸ್ತ್ ಆಕೈತದು.
ಹಾಂ, ಗೋಬಿ rice. rice.
ಫಸ್ಟ್ ನಾವು ಬೇಕಾಗಿದ್ದ ಮೇನ್ ಗೋಬಿ. ಗೋಬಿ ಚಲೋ ಹೊತ್ನ್ಯಾಗ ಫ್ರೈ ಮಾಡ್ಕೊಂಡ್ಬಿಟ್ವಿ ಅಂದ್ರೆ.
ಹಂಗಲ್ಲ ಮಮ್ಮಿ, gobirice. ಈಗ ಗೋಬಿ ಮಾಡತ್ತೀವಿ, ಆಮ್ಯಾಗ rice ಐತಿ.
ಫ್ರೈಡ್ rice ಮಾಡ್ಕೋಬೇಕು, ಎರಡು ಕೂಡ್ಸಿದ್ರೆ gobirice.
ಫ್ರೈಡ್ ಅಂದ್ರೆ ಸ್ವಲ್ಪ ಎಣ್ಣೆ ಕರ್ಕೊಳ್ಳೋದು.
ಹಾಂ, ಅದು ಮಾಡೋಣ ತಡಿ, ಐತೆ ಅದು.
ಐತೆ, ಅದ್ರದ್ದು ಐತಿ.
ಮಸ್ತ್ ಆಕೈತೆ ಅದು.
ಮಮ್ಮಿ, ಈಗ ಆಗ್ಯಾವ, ತಕೊಂಬಿಡಿ.
ಅದು ಇವು ರೆಡಿ ಆದ ಈಗ ತಕೊಂಡ್ಬಿಡ್ತೇನೆ ನೋಡಿ.
ಈಗ ಫ್ರೈಡ್ rice ಒಂದು ಮಾಡ್ಕೊಂಡೆ, ಗೋಬಿ ಅದ್ರಾಗ ಅಲ್ಲಾಡ್ಸ್ಕೊಂಡೆ.
ಮಸ್ತ್ ಆಕೈತೆ ಅದು ನಮ್ಮ gobirice.
Mummy, ಆ ಎಣ್ಣೆ ಎದಕ್ಕೆ ತಕೊಂಡಿ?
ಎಣ್ಣೆ ಅದು ಭಾಳ ಆಗಿತ್ತಪ್ಪ ಅದು. ಅದು ತಕೊಂಡ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಇದ್ರೊಳಗೆ ಈಗ ನೋಡಿ ಉಳ್ಳಾಗಡ್ಡೆ ಹಾಕೊಳತ್ತೆ.
ಉಳ್ಳಾಗಡ್ಡಿ ಒಂದೇ?
ಹ್ಞೂ, ಒಂದು ಉಳ್ಳಾಗಡ್ಡೆ ಪೂರ ಮಿಕ್ಸ್ ಮಾಡ್ಕೊತೀನಿ ನೋಡಿ.
ಹಾಂ, ಈಗ ಮತ್ತೇನೆ?
ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ ನೋಡಿ, 1.5 ಸ್ಪೂನ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಈಗೆಲ್ಲ ಅದು ಮಿಕ್ಸ್ ಮಾಡ್ಕೊತೀನಿ ನೋಡ.
ಆಮ್ಲೆಟ್?
ಇಲ್ಲ, ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ಉಳ್ಳಾಗಡ್ಡಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ನಮ್ಮ ಫ್ರೆಂಡ್ಸಿಗೊಮ್ಮೆ ಸುಲ್ತಾನ ಪನ್ನೀರ್ ತಾಲಿ ಮಾಡೋಣ ಒಮ್ಮೆ.
ಪನ್ನೀರ್?
ಪನ್ನೀರ್ ತಾಲಿ ಮಾಡೋಣ. ಪನ್ನೀರ್ ಒಳಗೆ ಒಂದು 3-4 ಐಟಮ್ ಮಾಡಿ ತೋರ್ಸೋಣ.
ಮಾಡೋಣ. ಮಾಡೋಣ ತಗೋ.
ಮಾಡೋಣ. ಈಗ ವೆಜಿಟೇಬಲ್. ಈಗ ಒಂದು ದೊಡ್ಡ ಮಿರ್ಚಿ.
ದೊಡ್ಡ ಮೆಣಸಿನ್ಕಾಯಿ.
ದೊಡ್ಡ ಮೆಣಸಿನ್ಕಾಯಿ.
ಕ್ಯಾರೆಟ್.
ಒಂದು ಕ್ಯಾರೆಟ್.
ಆಮ್ಯಾಗ
ಒಂದು ಅರ್ಧ ಕ್ಯಾಬೇಜ್. ಆಮ್ಯಾಗ ಒಂದು 4 ಬೀನ್ಸ್.
4 ಬೀನ್ಸ್.
ಎಲ್ಲ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಪ್ಪ ಈಗ.
ಮಮ್ಮಿ, ಈಗ ಎಷ್ಟು ನಿಮಿಷ ಇದೆ ಬಿಡುದು?
ಒಂದು 2 ನಿಮಿಷ ಇದು.
2
ಮೆತ್ತಗಾಗಲಿ ಇವೆಲ್ಲ. ವೆಜಿಟೇಬಲ್ಸ್ ಎಲ್ಲ ಮೆತ್ತಗಾಗಲಿ. ಈಗ ಮೆತ್ತಗಾಕೋ ನೋಡಿ.
ಗ್ಯಾಸು ಫುಲ್ ಜೋರ್ ಐತಿ. ಮತ್ತೇನೀಗ?
ಕಾಳು ಮೆಣಸು ಪೌಡ್ರ್ ಹಾಕೋತೀನಿ ನೋಡಪ್ಪ, ಅರ್ಧ ಸ್ಪೂನ್ ಅಷ್ಟೇ.
ಎದಕ್ಕದ?
ಗರಂ ಮಸಾಲ. ಇದು ಫ್ರೈಡ್ rice ಮಾಡ್ಕೊಳಕ.
ಹೌದಲ್ಲ?
ಗರಂ ಮಸಾಲ ಅರ್ಧ ಸ್ಪೂನ್ ಅಷ್ಟೇ.
ಮರ್ತ ಬಿಟ್ಟಿದ್ದೆ.
ಆಮ್ಯಾಗ ಇದು ಕೆಂಪು ಖಾರ ಅರ್ಧ ಸ್ಪೂನ್ ಅಷ್ಟು ನೋಡಪ್ಪ, ಯಾಕಂದ್ರೆ ನಾವು ಹಸೆ ಖಾರನೂ ಹಾಕೋತೀವಿ. ಹಸೆ ಖಾರನು ಅಂದ್ರೆ ಅದು ಅರ್ಧ ಅದು ಅರ್ಧ. ಅಂದ್ರೆ ಮಸ್ತ್ ಆಕೈತಿ ನಮ್ಮ ಫ್ರೈಡ್.
ಯಾರು ಪಾರ್ಟ್ನರ್ಶಿಪ್ ಮ್ಯಾಗ ಅರ್ಧ ಅರ್ಧ.
ಹಾಂ, ಅರ್ಧ ಅರ್ಧ. ಇದೆಲ್ಲ ಮಿಕ್ಸ್ ಮಾಡ್ಕೊಬಿಡ್ತೇನೆ. ಹಿಡಿತೇನ ಸುಲ್ತಾನ?
ಇಲ್ಲ ಇಲ್ಲ. ಮಮ್ಮಿ, ಉಪ್ಪ?
ಈಗ ರುಚಿ ತಕ್ಕಷ್ಟು ಉಪ್ಪು ನೋಡ್ಪ, ಸ್ವಲ್ಪ ಹಾಕೊಂಡ್ಬಿಡ್ತೇನೆ. ಹಾಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ.
ಮಮ್ಮಿ, ಈಗ ಲಾಸ್ಟ್ ನೋಡ rice.
ಈ ನೋಡಪ್ಪ, ನಾವು ಒಂದ್ ಗ್ಲಾಸ್ ಅಕ್ಕಿ ತಗೊಂಡಿದ್ವಿ. ಒಂದ್ ಗ್ಲಾಸ್ ಅಕ್ಕಿ ತಗೊಂಡು ಅದಕ್ಕೆ 2 ಗ್ಲಾಸ್ ನೀರ್ ಹಾಕೊಂಡು ಅನ್ನ ಮಾಡ್ಕೊಂಡ್ಬಿಟ್ಟಿವಿ ನಾವು ಫಸ್ಟ್ ಈಗ. ಈಗ ಅದನ್ನ ವೆಜಿಟೇಬಲ್ ಎಲ್ಲ ಇದು ಮಿಕ್ಸ್ ಇದು ಆತಿದ್, ಮೆತ್ತಗ ಆತಿದ್, ಎಲ್ಲ ಆತಿದ್,
ಮೆತ್ತಗಾಗೈತಿ, ಎಲ್ಲ ಮಿಕ್ಸ್ ಆಗೈತಿ.
ಇದ್ರೊಳಗೆ ಈಗ ಅನ್ನ ಹಾಕೊಂಡ್ಬರ್ತೇನೆ ನೋಡಿ.
ಅನ್ನ ಹಾಕೊಂಡ್ಬಿಡ್ತೀರಿ. ಬಿಡಿ ಬಿಡಿಯಾಗಿ ಮಸ್ತ್ ಬಂದೈತಿ ನೋಡ ಅನ್ನ.
ಅದಿಲ್ಲ. ನಮ್ ಜೀರಾ ಇವು rice, jeera rice.
Jeera ಅಲ್ಲ, ಜೀರಾ rice.
Jeera rice.
ಒಂದ್ ಸ್ಪೂನ್.
ಒಂದ್ spoon.
Dark soya sauce.
Dark soya sauce.
ಕರ್ರಗ sauce.
ಒಂದ್ ಸ್ಪೂನ್ ಅಷ್ಟೇ.
ಇದು ಕರ್ರಗ ಹಾಕಿತ್ rice ಇದು.
ಇಲ್ಲ, ಚಲೋ ಆಕೈತಿ, ಟೇಸ್ಟ್ ಆಕೈತಿ. ಇದನ್ನೆಲ್ಲ ಮಿಕ್ಸ್ ಮಾಡ್ತೇನೆ ನೋಡ್ಪ ಈಗ. ಎಲ್ಲ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಂದ್ರ ಮಸ್ತ್ ಆಕೈತಿ ಇದು ಸುಲ್ತಾನ್.
ವಾವ್, ಏನ್ ಕಲರ್ ಬರತೈತಿ ಮಮ್ಮಿ. ಈ ಫ್ರೈಡ್ rice ಅಂತೂ ಆಗಾಗ ಬಂತೆ.
ರೆಸ್ಟೋರೆಂಟ್ ಸ್ಟೈಲ್ ಆದಂಗ ಆತ್ ನೋಡಿ ಇದು.
ಇದ್ರ ಗೋಬಿ ಹಾಕಿ ಮಿಕ್ಸ್ ಮಾಡಿದ್ರೆ gobi rice.
Gobi rice ಮತ್ತೇನು ಮಾಡೋದು ನಾವು, ರೆಸ್ಟೋರೆಂಟ್ ಸ್ಟೈಲ್ ಇದು ನಮ್ದು.
ರೆಸ್ಟೋರೆಂಟ್ ಸ್ಟೈಲ್ ಅದ.
ನಮಗೆ ಅನ್ನಕ್ಕೆ ಬರಂಗಿಲ್ಲ ಎಲ್ಲ, ನೀವು ಅನ್ಬೇಕು.
ಹಾ ಹಾ
ನೋಡು ಹೆಂಗಾತ್ ನೋಡಿ ಈಗ.
ಮಮ್ಮಿ, ಗೋಬಿ ಹಾಕೊಂಬಿಡ, gobirice.
ಲಾಸ್ಟ್ನಾಗ ಈಗ ಗೋಬಿ ಹಾಕೊಂಬಿಡ್ತೇನೆ ನೋಡಪ್ಪ. ನಮ್ ಕಂಪ್ಲೀಟಾಗಿ gobirice ರೆಡಿ ಆಯ್ತು. ಕೊತ್ತಂಬರಿ ಒಂದು ಹಾಕೊಂಡ್ಬಿಟ್ರೆ
ಫೈನಲ್ ಟಚ್ ಹಾಕ್ಬಿಡ ಪಟ ಪಟ, ಮತ್ತೇನು ಕಾಯಕತ್ತಿ ಈಗ?
ಫೈನಲ್ ಫೈನಲ್ ಆಯ್ತು ನೋಡಪ್ಪ.
ಮಮ್ಮಿ, gobirice
gobirice ready ಆತ್ಪ ಈಗ.
ತಿಂದು ಬಿಡ.
ನಮ್ಮ ಫ್ರೆಂಡ್ಸಿಗೆಲ್ಲ ತೋರಿಸಿದ್ವಿ. ನೀ ನೋಡು ಸುಲ್ತಾನ್, ಟೇಸ್ಟ್ ಮಾಡಪ್ಪ ನೀನು.
ನೀ ಟೇಸ್ಟ್ ಮಾಡಿ ಈಗ. ನೀ ಟೇಸ್ಟ್ ಮಾಡಮ್ಮ.
ನಾ ಮಾಡಲಿ.
ಸ್ವಲ್ಪ ತಗೋ, ಗೋಬಿ ತಗೋ.
ಮಸ್ತ್ ಸುಲ್ತಾನ, rice ಮಸ್ತ್ ಆಗೈತಿ, ಭಾರಿ ರೀ ಟೇಸ್ಟ್.
ಮಸ್ತ್ ಆಗೈತಿ. ನಮ್ಮ ಫ್ರೆಂಡ್ಸಿಗೂ ಹೇಳು.
ತಡ್ರಿ, ಗೋಬಿ ಅಂತ ತಿನ್ನತ್ತೀನಿ.
ಗೋಬಿ ಹೇಳ. ಅಂದ್ರೆ rice ಆಮ್ಯಾಗ ಗೋಬಿ ತಿನ್ಬೇಕನ್ನದು.
gobirice ಮಸ್ತ್ ಆಗೈತೆ ನೋಡಪ್ಪ.
ಓ, ಮೊದಲು rice ತಿಂದಿ, ಆಮ್ಯಾಗ ಗೋಬಿ ತಿಂದಿ, ಅದಕ್ಕೆ gobirice.
gobirice ಭಾರಿ ಆಗೈತೆ.
ನೋಡ್ರಿ ಫ್ರೆಂಡ್ಸ, ನೀವು ಮನ್ಯಾಗ ಟ್ರೈ ಮಾಡ್ರಿ. ನಾವು
ನೋಡಿ ಹೆಂಗ ಆಗೈತಿ gobirice.
ಸೂಪರ್ ಆಗೈತಿ.
ನೋಡ್ ಫಸ್ಟ್ ಟೇಸ್ಟ್ ಮಾಡಿ, ಟೇಸ್ಟ್ ಮಾಡು.
ನೋಡಿ ತಡಿ.
ಮಸ್ತ್ ಆಗೈತಿ.
ಮಾಡಿದಂಥ gobirice ನಿಮ್ಗೆ ಇಷ್ಟ ಆದ್ರೆ ನಮ್ಮ ವಿಡಿಯೋ ಒಂದು ಲೈಕ್ ಮಾಡ್ರಿ, ಆಮ್ಯಾಗ ಚಾನಲ್ಗೆ Subscribe ಮಾಡ್ರಿ, ಆಮ್ಯಾಗ ಶೇರ್ ಮಾಡ್ರಿ ಫ್ರೆಂಡ್ಸ್.
ಶೇರ್ ಮಾಡ್ರಿ ಫ್ರೆಂಡ್ಸ್.